ಸರ್, ಇದಕ್ಕೆ ಒಂದು ಟನ್ನಿಗೆ 5 kg ಸಾವಯವ ಬೆಲ್ಲ ಹಾಕ್ತೀವಿ, 5 kg ಉಪ್ಪು ಹಾಕ್ತೀವಿ, ಮತ್ತು ಮಿನರಲ್ ಮಿಕ್ಸರ್ ಅಂತ ಬರುತ್ತೆ, ವಿಟಮಿನ್ಸ್ ಮತ್ತು ಇದನ್ನ ಇರುತ್ತೆ ಸರ್, ಅದನ್ನು ಯೂಸ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಅದನ್ನೆಲ್ಲ ಹಾಕಿ ಮಾಡಿದ ಕೂಡಲೇ ಒಂದು ವರ್ಷ ಇಟ್ಟರು ಕೆಡಲ್ದಂಗೆ ಇರುತ್ತೆ ಸರ್.
ಒಂದ್ ವರ್ಷದವರೆಗೆ.
ಅದರಿಂದ ಕನಿಷ್ಠ 25 to 35 30-35% ಹಾಲಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಮಿಲ್ಕಿಂಗ್ ಇದಕ್ಕೆ ಅಂದ್ರೆ 10 ಲೀಟರ್ ಹಿಂಡುತ್ತೆ ಅಂದ್ರೆ 10ರಿಂದ ಇದನ್ನ ಹಾಕೋದ್ರಿಂದ 15, 12, 15 ಲೀಟರ್ವರೆಗೆ ಹಿಂಡುತ್ತೆ.
ಹ್ಮ್ ಹ್ಮ್
ಮತ್ತು ನಾವು ಗೋಟ್ ಫಾರ್ಮ್ಗೆ ಹಾಕಿದ್ರೆ ಪ್ಯಾಟಿಂಗ್ ಚಲೋ ಬರುತ್ತೆ ಸರ್.
ಹ್ಮ್ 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 ಚಲೋ ಬೆಳೆ.
ಕೆಲವೊಂದಿಷ್ಟು ಫಾರ್ಮರ್ಗೆ ಅವ್ರಿಗೆ ಡೈರಿ ಫಾರ್ಮಿಂಗ್ ಕುರಿ ಅಥವಾ ಆಡು ಎಮ್ಮೆಗೇನ ಜಾಗ ಇರಲ್ಲ ಸರ್.
ಜಾಗ ಇರಲ್ಲ. ಹೌದ್ರಿ.
ಇದನ್ನ ಮೇವು ಇಟ್ಕೊಳಕ್ಕೂ ಇದನ್ನ ತೊಂದರೆ ಆಗತ್ತಲ್ಲ, ಇದನ್ನ ಹೊರಗೆ ಬಿಸಿಲಲ್ಲಿ ಇಡ್ಬೋದು, ಮಳೆಯಲ್ಲಿಟ್ಟರು ಏನೂ ಪ್ರಾಬ್ಲಮ್ ಇರಲ್ಲ, ಬಿಸಿಲಲ್ಲಿ ಇಡ್ಬೋದು, ಹೊರಗೆ ಇಡ್ಬೋದು.
ಹ್ಮ್ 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 ಏನ್ ತೊಂದ್ರೆ?
ಇದನ್ನ ಇದು ಇದು ಇದರಿಂದ ಯೂಸ್ ಮಾಡಿದ್ದನ್ನ ಹೊರಗಿಟ್ರು ಏನೂ ಪ್ರಾಬ್ಲಮ್ ಇರಲ್ಲ ಸರ್.
ಓಹೋ. ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ ನಾವು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಸೈಲೇಜ್ ಮೇವಿನ ಬಗ್ಗೆ ಮಾಹಿತಿಯನ್ನ ಪಡೆಯಕ್ಕೆ ಬಂದಿದ್ದೀವಿ. ಸಾಮಾನ್ಯವಾಗಿ ಸೈಲೇಜ್ ಮೇವು 1 ಟನ್ನಿನ ಬ್ಯಾಗ್ನಲ್ಲಿ ಮ್ಯಾನುವಲ್ ಆಗಿ ತುಳಿದು ತುಂಬಿ ಅದನ್ನ ಬಳಕೆ ಮಾಡ್ತಿರ್ತಾರೆ. ಅದಾದ್ಮೇಲೆ ಮ್ಯಾನುವಲ್ ಮಷಿನ್ನಿಂದ ಕೂಡ ತಯಾರು ಮಾಡೋದನ್ನ ತೋರಿಸಿದ್ದೀನಿ. ಇವತ್ತಿವರು ದೊಡ್ಡ ಪ್ರಮಾಣದ ಯಂತ್ರಗಳನ್ನು ಇಟ್ಕೊಂಡು ವಿಶೇಷ ರೀತಿಯಲ್ಲಿ ಉತ್ತಮ ಗುಣಮಟ್ಟದ ಸೈಲೇಜ್ ಮೇವನ್ನ ತಯಾರು ಮಾಡ್ತಾ ಇದ್ದಾರೆ. ತಮ್ಮ ಫಾರ್ಮ್ಗೆ ಬಳಸೋದಲ್ಲದೆ ಇತರರಿಗೂ ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಇದ್ರ ಗುಣಮಟ್ಟ ಯಾವ ರೀತಿ ಇದೆ, ಯಾವ ತರ ತಯಾರಿಸ್ತಾ ಇದ್ದಾರೆ ಮತ್ತು ಬೇರೆ ಮಾಡುವ ಪದ್ಧತಿಗೂ ಇವರು ತಯಾರು ಮಾಡೋ ಪದ್ಧತಿಗೂ ಏನೇನ್ ಡಿಫ್ರೆನ್ಸ್ ಇದೆ, ರೈತರಿಗೆ ಯಾವ ಬೆಲೆಯಲ್ಲಿ ಕೈಗೆಟುಕ್ತದೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಬೆಲ್ಗಾಂ ಡಿಸ್ಟಿಕ್, ಅಥಣಿ ತಾಲೂಕಾ, ಕೊಕಟ್ನೂರು ವಿಲೇಜ್, ರಮೇಶ್ ಮಹಾದೇವ್ ಐಗಳಿ ಅಂತ.
ಹ್ಮ್ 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 ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್ ನಿಮ್ದು?
10 ಎಕರೆ ಇದೆ ಸರ್.
ಏನೇನ್ ಬೆಳಿತೀರಿ ಸರ್?
ಸರ್, ಕಬ್ಬು ಮತ್ತು ಮೆಕ್ಕೆಜೋಳ ಬೆಳಿತೀವಿ
ಹ್ಮ್ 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 ಸರ್, ಈ ಸೈಲೇಜ್ ಮೇವು ಮಾಡ್ಬೇಕಂತ ಯಾವ ತರ ಐಡಿಯಾ ಬಂತು? ಎದ್ರ ಸಲುವಾಗಿ ಈ ಉದ್ದಿಮೆಗೆ ಬಂದ್ರಿ ಸರ್?
ಸರ್. ನಾವು ಡೈರಿ ಫಾರ್ಮಿಂಗ್ ಮಾಡ್ಬೇಕಂತ ಫ್ಯೂಚರ್ ಪ್ಲ್ಯಾನ್ ಇದೆ.
ಹ್ಮ್
ಬಟ್ ನಮ್ಮಲ್ಲಿ ಡೈರಿ ಫಾರ್ಮಿಂಗ್ ಮಾಡಬೇಕಾದ್ರೆ ಏಪ್ರಿಲ್ ಮೇಲಿ ಕುಡ್ಲಿಕ್ಕೆ ನೀರು ಸಿಗಲ್ಲ. ಆ ಟೈಮಿಗೆ ಡೈರಿ ಫಾರ್ಮಿಂಗ್ ಹಸಿ ಮೇವು ಬೇಕಾಗುತ್ತೆ.
ಹೌದು.
ಅದಕ್ಕೋಸ್ಕರ ಈಗ ಮಳೆಗಾಲದಲ್ಲಿ ಇರತ್ತಲ್ಲ ಮೇವನ್ನು, ಅದನ್ನು ಸೈಲೇಜ್ ಮಾಡಿ ಸಂಗ್ರಹ ಮಾಡಿ ಇಟ್ಕೊಂಡು ವರ್ಷಾನುಗಟ್ಲೆ ಹಾಕಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿ ಸೈಲೇಜ್ ಮಾಡ್ತಾ ಇದ್ದೀವಿ.
ಹ್ಮ್ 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 ಅದ್ರ ಜೊತೆಗೆ ಜಾಸ್ತಿ ಪ್ರೊಡಕ್ಷನ್ ಮಾಡಿ ರೈತರಿಗೂ ಅನುಕೂಲ ಆಗ್ತದೆ.
ಹಾಂ ಸರ್, ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಉಳ್ದದ್ದನ್ನು ಮಾರ್ಕೆಟಿಂಗ್ ಮಾಡ್ಬೇಕಂತ ಹೇಳಿ ಉದ್ದೇಶದಿಂದ ನಾವು ಎರಡು ಥರ ಮಷಿನ್ ತೊಗೊಂಡಿದ್ದೀವಿ ಸರ್.
ಹ್ಮ್ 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 ಹ್ಮ್
ಒಂದು 4D ಅಂತ ಸಣ್ಣ ಮ್ಯಾನ್ಯುವಲ್ ಇದೆ ಸರ್.
ಹ್ಮ್ ಹ್ಮ್
1 ಎಕರೆ 2 ಎಕರೆ ಫಾರ್ಮರ್ ಇದ್ದರೆ ನಾವೇ ಈ ಮಷಿನ್ನೇ ಮಾಡ್ತೀವಿ.
ಹ್ಮ್
ಜಾಸ್ತಿ ಇದ್ರೆ 4 ಎಕರೆ 5 ಎಕರೆ ಇದ್ದರೆ ಇನ್ನೊಂದು ದೊಡ್ಡ ಮಷಿನ್ ಇದೆ ನಮ್ಮದು.
ಹ್ಮ್ ಹ್ಮ್ ಹ್ಮ್
ಲ್ಯಾಂಡಲ್ಲಿ ಹೋಗಿ ಹಾರ್ವೆಸ್ಟಿಂಗ್ ಮಾಡ್ಕೊಂಡು ಬರ್ತೀವಿ. ಮತ್ತು ಸರ್, ಇಲ್ಲಿ ನಮ್ಮ ಭಾಗದಲ್ಲಿ ರೈತರು 1 ಟನ್ನಿನೂ ಮಾಡ್ತಾರೆ ಸರ್ ಜಾಸ್ತಿ ಅಂತ.
ಹೌದ್ರಿ.
1 ಟನ್ನಿನೂ ಮಾಡ್ರಂದ್ರೆ ಯಾವ ಜಾಗದಲ್ಲಿ ಇಡ್ಬೇಕು ಅಲ್ಲೇ ಇಡಬೇಕು. ಮತ್ತು ಅದನ್ನು ಒನ್ ಟೈಮ್ ಬಿಚ್ಚಂದ್ರೆ ಸರ್ ಒಂದು 8ರಿಂದ 10 ದಿವಸದಲ್ಲಿ ಆಯ್ಕೆ ಮಾಡ್ಬೇಕು, ಅದನ್ನು ಖಾಲಿ ಖಾಲಿ ಮಾಡ್ಬೇಕು.
ಖಾಲಿ ಮಾಡ್ಬೇಕು.
ಇಲ್ದ್ರ ಅದ್ರ ಇದನ್ನು ಕೆಟ್ಟ ಹೋಗುತ್ತೆ ಸರ್.
ಬೂಸ್ಟ್ ಬಂದ್ಬಿಡ್ತಾರೆ.
ಹಾಂ, ಬೂಸ್ಟ್ ಬರುತ್ತೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು 50 kg ಮಾಡ್ತಾ ಇದ್ದೀವಿ.
50 kg ಮಾಡ್ತಾರೆ ಸರ್.
50 kgಯಲ್ಲಿ ಮಾಡ್ತೇವೆ
ಯಾವ ತರ ಮಾಡ್ತಾ ಇದ್ರಿ, ಯಾವ್ಯಾವ ಮಿಷಿನ್ ಏನೇನ್ ಕೆಲಸ ಮಾಡ್ತೇವೆ ಒಂದೊಂದಾಗೆ ತೋರಿಸ್ತಾ ಹೋಗಿ ಸರ್.
ಹಾಂ ಸರ್.
ಈ ಮಿಷಿನ್ಗೆ ಏನಂತ ಕರೀತಾರೆ, ಇದ್ರದ್ದು ಏನೇನು ಉಪಯೋಗ ಐತಿ?
ಸರ್, ಇದು ವಿಧಾತ 4D ಅಂತ ಹೇಳಿ ಮಷೀನು.
ಹಾಂ ಹಾಂ.
ಇದು ಇಂಜಿನ್ ಆಪ್ರೇಟರಿಂಗ್ ಮಷಿನ್ ಇದೆ.
ಓಹೋ.
ಇಂಜಿನ್ ಸ್ಟಾರ್ಟ್ ಮಾಡಿದ ಕೂಡಲೇ ಅಲ್ಲಿ ಮೆಕ್ಕೆಜೋಳನ ಹಾಕ್ತಿವಿ.
ಹಾಂ ಹಾಂ ಹಾಂ.
ನಾವೇ ಸ್ವಂತ ಕೈಯಿಂದ ಕಡ್ಕೊಂಡು ಬಂದು ಟ್ರ್ಯಾಕ್ಟರಿಂದ ತಂದು 1 ಎಕರೆ 2 ಎಕರೆ ಇರ್ತಲ್ಲ ಇಲ್ಲಿ ಹಾಕ್ತೀವಿ ಸರ್.
ಹಾಂ ಹಾಂ. ಹಾಂ ರೀ.
ಇದರಲ್ಲಿ ಹಾಂ, ಇದರಲ್ಲಿ ಹಾಂ ಆಟೋಮೆಟಿಕ್ ಲಿಫ್ಟ್ ಆಗುತ್ತೆ.
ಇಲ್ಲಿಂದ ಆಟೋಮೆಟಿಕ್ ಲಿಫ್ಟ್ ಆಗ್ತದೆ ರೀ.
ಇದರಲ್ಲಿ ಚಾಪ್ ಆಗುತ್ತೆ ಸರ್.
ಹಾಂ ಹಾಂ.
5 mm ಅಲ್ಲಿ ಚಾಪ್ ಆಗುತ್ತೆ.
ಹಾಂ ರೀ.
5 mm ಚಾಪ್ ಆಗಿ ಇಲ್ಲಿ ಡ್ರಾಪ್ ಆಗುತ್ತೆ ಸರ್.
ಓಹೋ.
ಇಲ್ಲಿ ಡ್ರಾಪ್ ಆಗಿ ಇಲ್ಲಿ ಇದರಲ್ಲಿ ಬರುತ್ತೆ.
ಹಾಂ ಹಾಂ.
ಇಲ್ಲಿ ಬಂದು ಇದು ಬ್ಯಾಗ್ನಲ್ಲಿ ಪ್ಯಾಕ್ ಆಗುತ್ತೆ.
ಹೈಡ್ರಾಲಿಕ್ ಪ್ರೆಸಿಂಗ್ ಅಲ್ಲಿ.
ಹೈಡ್ರೋಲಿಕ್ ಪ್ರೆಷರ್ ಇದೆ ಸರ್. 5 ಕ್ವಿಂಟಲ್ ಪ್ರೆಷರ್ ಇದೆ ಹೈಡ್ರೋಲಿಕ್.
ಹಾಂ ಹಾಂ. ಹಾಂ ಹಾಂ.
ಏರ್ ಎಲ್ಲ ಏರ್ ತೆಗಿಯುತ್ತೆ ಸರ್.
ಹಾಂ ಹಾಂ ಹಾಂ.
ಏರ್ ತೆಗೆದು ಇದು ತುಂಬಿದ ನಂತರ ಈ ಕಡೆ ತಗೊಂಡು ಮತ್ತೊಂದು ಪ್ಲಾಸ್ಟಿಕ್ ಹಾಕಿ ಇದರಲ್ಲಿ 50-55 kg ready ಆಗುತ್ತೆ.
ಹ್ಞೂ ಹ್ಞೂ. ಓಹೋ ಹೋ ಹೋ. ಒಂದೊಂದು ಬ್ಯಾಗ್ 50ರಿಂದ 55 kg.
ಆ ಥರ ಮಾಡ್ತೀವಿ. 50ರಿಂದ 50 kg, 50ರಿಂದ 50 kg ಆಗುತ್ತೆ ಸರ್.
ಹಾಂ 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 ಹಾಂ. ಸರ್, ಈಗ ಮೆಕ್ಕೆಜೋಳನ ಕಟ್ ಮಾಡ್ಕೊಂಬಂದು ಇದ್ರಲ್ಲ ಹಾಕಿದ್ಮೇಲೆ ಅದಕ್ಕೆ ಮತ್ತೆ ಏನೇನು ಮಿಕ್ಸ್ ಮಾಡ್ತೀರಿ, ಯಾವ ಥರ ಮಾಡ್ತೀರಿ ಸರ್?
ಹಾಂ ಸರ್. ಇದಕ್ಕೆ ಒಂದು ಟನ್ನಿಗೆ 5 kg ಸಾವಯವ ಬೆಲ್ಲ ಹಾಕ್ತೀವಿ, 5 kg ಉಪ್ಪು ಹಾಕ್ತೀವಿ.
ಹಾಂ. ಹ್ಞೂ ಹ್ಞೂ.
ಮತ್ತು ಮಿನರಲ್ ಮಿಕ್ಸರ್ ಅಂತ ಬರುತ್ತೆ, ವಿಟಮಿನ್ಸ್ ಮತ್ತು ಇದನ್ನ ಇರುತ್ತೆ ಸರ್, ಅದನ್ನು ಯೂಸ್ ಮಾಡ್ತೀವಿ.
ಹಾಂ ಹಾಂ. ಹಾಂ. ಹ್ಞೂ ಹ್ಞೂ ಹ್ಞೂ.
ಅದನ್ನೆಲ್ಲ ಹಾಕಿ ಮಾಡಿದ ಕೂಡಲೇ ಒಂದು ವರ್ಷ ಇಟ್ಟರು ಕೆಡಲ್ದಂಗೆ ಇರುತ್ತೆ ಸರ್.
ಒಂದು ವರ್ಷದವರೆಗೆ ಇಡ್ಬೋದು ರೀ.
ಒಂದು ವರ್ಷ 1.5 ವರ್ಷ ಇಟ್ಟರು ಕೆಡಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಬಟ್ ಇದಕ್ಕೆ ಶತ್ರು ಅಂದ್ರೆ ಸರ್ ಗಾಳಿ, ಏರ್ ಹೋಗ್ಬಾರ್ದು ಸರ್.
ಹಾಂ.
ಇದಕ್ಕೆ ಏರ್ ಲೀಕ್ ಆಗಬಾರ್ದು.
ಓಹೋ ಹೋ.
ಮತ್ತು ಇದಕ್ಕೆ ಇಲಿ ಅದು ಕಡಿಯಲ್ದಂಗೆ ನೋಡ್ಕೋಬೇಕಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ.
ಆ ಥರ ಮಾಡ್ಬೇಕು
ಸರ್, ಮೆಕ್ಕೆಜೋಳನ ಯಾವ ಹಂತದಲ್ಲಿ ಕಟಾವು ಮಾಡ್ತೀರಿ, ಯಾವ ಥರ ಇರ್ಬೇಕದು?
ಸರ್. ಸರ್, 70ರಿಂದ 75 ದಿವಸನಲ್ಲಿ ಮೆಕ್ಕೆಜೋಳ ಇರಬೇಕು.
ಹ್ಞೂ.
ಅದು ಹಾಲ್ಗಾಳ ಇರ್ಬೇಕು ಸರ್.
ಹಾಂ ಹಾಂ ಹಾಂ.
ಅದ ಪೂರ್ತಿ ಬಿರ್ಸಾಗಿರ್ಬಾರ್ದು ಮತ್ತು ಎಳೆದು ಇರಬಾರ್ದು.
ಎಳೆದು ಇರ್ಬಾರ್ದು.
ಹಾಲ್ಗಾಳ ಇರತಕ್ಕಂಥ ಮೆಕ್ಕೆಜೋಳನ ಚಾಯ್ಸ್ ಮಾಡಿ ತಗೊಂಡು ಚಾಪ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೋತೀವಿ.
ಹ್ಞೂ ಹ್ಞೂ. ಹ್ಞೂ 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 ಹ್ಞೂ. ಓಕೆ.
ಈ ಥರ ಹೆಲ್ದಿ ಇರ್ಬೇಕು ಸರ್.
ಹಾಂ ರೀ.
ಮತ್ತು 70ರಿಂದ 75 ದಿವಸ ಇರ್ಬೇಕು ರೀ.
ಹ್ಞೂ ಹ್ಞೂ ಹ್ಞೂ.
ಈ ಥರ ತೆನೆ ಆಗಿರ್ಬೇಕು ಸರ್.
ಅಂದರೆ ಬಿತ್ತಿದ 70ರಿಂದ 70.
ಹಾಂ, ಬಿತ್ತಿದ 70ರಿಂದ 75 ದಿವಸ ಆಗಿರ್ಬೇಕು ರೀ.
ಹ್ಞೂ ಹ್ಞೂ.
ಈ ಥರ ಹಿಂಡಿದ್ರೆ ಹಾಲು ಬರ್ಬೇಕು ರೀ.
ಓಹೋ ಹೋ ಹೋ.
ಈ ಥರ ಹಾಲು ಬರ್ಬೇಕು ರೀ. ಎಷ್ಟು ಕ್ವಾಲಿಟಿ ಇದ್ರೆ ಮಾತ್ರ ತೊಗೋತೀವಿ ರೀ.
ಹಾಂ ಹಾಂ ಹಾಂ. ಈ ಥರ ಪ್ರೆಸ್ ಮಾಡಿದ್ರೆ ಹಾಲ್ದೇನೆ ಇರ್ಬೇಕು ರೀ.
ಹಾಂ, ಈ ಥರ ಪ್ರೆಸ್ ಮಾಡಿ ಹಾಲು ಬರ್ಬೇಕು ಸರ್. ಹಾಂ ರೀ, ಹಾಲು ದಿನ ಇರ್ಬೇಕು ರೀ.
ಹಾಂ ಹಾಂ ಹಾಂ. ಓಹೋ.
ಇಂಥ ಕ್ವಾಲಿಟಿ ಮೆಕ್ಕೆಜೋಳ ಮಾತ್ರ ತೊಗೋತೀವಿ ರೀ.
ಹಾಂ ಹಾಂ ಹಾಂ.
70ರಿಂದ 75 ದಿವಸದ ಮೆಕ್ಕೆಜೋಳ ಇರ್ಬೇಕು ರೀ. ಈ ಥರ ಕ್ಲೀನ್ ಮೇಂಟೈನ್ ಇರ್ಬೇಕು ರೀ. ಕೆಳಗೆ ಕಸ ಅದು ಇದ್ರೆ ಏನೂ ತೊಗೊಳಲ್ಲ ರೀ.
ಹ್ಞೂ ಹ್ಞೂ.
ಚಲೋ ಇದ್ರೆ ಮಾತ್ರ ತೊಗೋತೀವಿ
ಯಾವ ಥರ ತಗೋತೀರಿ ಸರ್ ರೈತರ ಹತ್ರ ನೀವು?
ಸರ್. Rate seasonable sir.
ಹ್ಞೂ.
ಜೂನ್ ಜುಲೈಯಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇರುತ್ತಲ್ಲ ಸರ್, ಆಗಸ್ಟ್ವರೆಗೆ ಒಂದು ಸ್ವಲ್ಪ ರೇಟ್ ಕಮ್ಮಿ ಇರುತ್ತೆ.
ಹಾಂ ರೀ. ಹಾಂ ರೀ.
1800ರಿಂದ 2000ವರೆಗೆ ಇರುತ್ತೆ.
ಹ್ಞೂ ಹ್ಞೂ.
ಅಂತ ಜನವರಿ ಫೆಬ್ರವರಿಯಲ್ಲಿ 2000ದಿಂದ 2200 300ವರೆಗೇನು ತೊಗೋತೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಸೀಸನ್ ನೋಡ್ಕೊಂಡು ರೇಟ್ ಇದನ್ನು ಮಾಡ್ತೀವಿ ಸರ್.
Okay sir.
ಈ ಥರ ಇರುತ್ತೆ ಸರ್.
ಅವ್ರಿಗೂ ಸೈಲೇಜ್ ಬೇಕಂದ್ರೆ ಅವ್ರಿಗೂ ಮಾಡಿಕೊಡ್ತೀವಿ.
ಅವ್ರಿಗೆ ಸೈಲೇಜ್ ಬೇಕಂದ್ರೆ ಅವ್ರಿಗೆ ಮಾಡಿಕೊಡ್ತೀವಿ ಸರ್.
ಹ್ಞೂ ಹ್ಞೂ.
ಇಲ್ಲ ನಮ್ಗೆ ಸೈಲೇಜ್ ಬೇಡ ನೀವೇ ತೊಗೊಂಡು ಹೋಗ್ರಿ ಅಂದ್ರೆ ನಾವು ರೊಕ್ಕ ಕೊಟ್ಟು ಸೈಲೇಜ್ ಮಾಡ್ಕೊಂಡು ಹೋಗ್ತೀವಿ ಸರ್.
ಸರ್, ಈಗ ನೀವು ಎಷ್ಟು ಎಕರೆದಲ್ಲಿ ಮೆಕ್ಕೆಜೋಳನ ಬೆಳಿತೀರಿ? ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾದ್ರೆ ಯಾವ ಥರ ಪ್ಲಾನ್ ಮಾಡ್ತೀರಿ?
ಸರ್, ಈಗ ನಾವು 5 ಎಕರೆ ಮೆಕ್ಕೆಜೋಳ ನಮಗೆ ಸ್ವಂತಕ್ಕಂತ ತೊಗೊಂಡಿದ್ದೀವಿ.
ಹ್ಞೂ
ಇಲ್ಲಿ ಸ್ಟಾರ್ಟ್ ಮಾಡಿದ ಕೂಡಲೇ ಮತ್ತೆ ಹೊರಗಡೆಯಿಂದ ರೈತರು ನಂದು ತಗೊಳ್ಳಿ ಅಂತ ಹೇಳಿ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಅದಕ್ಕೆ ನಾವು ನಮಗೆ ಓನ್ ಬೆಳ್ಕೊಂಡು ಮತ್ತು ಅದ್ರ ಜೊತೆಗೆ ಕಮರ್ಷಿಯಲ್ ಆಗಿ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ.
ಬೇರೆ ಹೊರಗಡೆ ರೈತರಿಂದ ತಗೋತೀವಿ.
ಹ್ಞೂ ಹ್ಞೂ ಹ್ಞೂ.
ಡೈರೆಕ್ಟ್ ಅವ್ರ ಲ್ಯಾಂಡಿಗೆ ಹೋಗಿ ಅಲ್ಲೇ.
ಅಲ್ಲಿ ಲ್ಯಾಂಡಿಗೆ ಹೋಗಿ 1 ಎಕರೆ ಇದ್ರೆ ನಾವು ಲ್ಯಾಂಡಿಗೆ ಹೋಗಿ ಕಟ್ ಮಾಡ್ಕೊಂಬಂದು 4D ಮಷೀನಲ್ಲಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಇದ್ರೆ ಸರ್ ನಮ್ದು ಮತ್ತೊಂದು ದೊಡ್ಡ ಹಾರ್ವೆಸ್ಟಿಂಗ್ ಮಷಿನ್ ಇದೆ, ಅದರಲ್ಲಿ ಮಾಡ್ತೀವಿ.
ಹ್ಮ್ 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 ಸರ್, ಅದು ಯಾವ ತರ ಇದೆ, ಅದ್ರದ್ದು ಫ್ಯೂಚರ್ ಏನೇನಿದೆ ಅದನ್ನು ತೋರಿಸಿ ಸರ್.
ಹಾಂ, ತೋರಿಸ್ತೀನಿ
ಇದು ಯಾವ ಯಂತ್ರ ಸರ್?
ಸರ್. ಇದು ಕಾರ್ನೆಕ್ಸ್ ಅಂತ ಹೇಳಿ ಮೆಕ್ಕೆಜೋಳನ ನಾವು ಕಟಾವು ಮಾಡ್ಕೊಂಡು ಒಂದು ಬೇರೆ ಇನ್ನೊಂದು ಮಷೀನಲ್ಲಿ ಕಟಾವು ಮಾಡಿ ತಂದು ಇಲ್ಲಿ ಹಾಕ್ತೀವಿ.
ಹಾಂ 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 ಹಾಂ
ಇದು ಬೇಲ್ ಮಾಡುತ್ತೆ ಸರ್. ಇಲ್ಲಿ ಬೇಲರ್ ಇದೆ, ಬೇಲರ್ ಸಹಾಯದಿಂದ ಬೇಲ್ ಮಾಡುತ್ತೆ.
ಹಾಂ ಹಾಂ ಹಾಂ
ಒಂದು ಗಂಟೆಗೆ ಒಂದು 50ರಿಂದ 70 ಬೇಲ್ ಮಾಡುತ್ತೆ. ಒಂದು ಬೇಲ್ 50-55 ಕೆಜಿ ಬರುತ್ತೆ ಸರ್.
ಓ ಹೋ ಹೋ
ಅಂದ್ರೆ ದೊಡ್ಡ ದೊಡ್ಡ ಜಾಸ್ತಿ 5 ಎಕರೆ 10 ಎಕರೆ ಇರುತ್ತಲ್ಲ, ಅಲ್ಲಿ ಇದನ್ನ ಮಷಿನ್ ಒಯ್ತೀವಿ.
ಹಾಂ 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 ಇದನ್ನ ಇದು ಅಲ್ಲೇ ಪ್ಯಾಕ್ ಮಾಡ್ಕೊಂಬ.
ಹಾಂ, ಅಲ್ಲೇ ಅವ್ರವ್ರ ತೋಟದಲ್ಲಿನ ನಾವು ಬೇಲ್ ಮಾಡ್ಕೊಂಡು ತೊಗೊಂಬರ್ತೀವಿ ಸರ್.
ಹ್ಞೂ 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 ಹಾಂ ಹಾಂ ಸರ್, ಇದರಲ್ಲಿ ಈಗ ಬೆಲ್ಲ, ಉಪ್ಪು, ಮಿನರಲ್ ಮಿಕ್ಸರ್ ಹೇಳಿದ್ರಲ್ಲ, ಆಟೋಮೆಟಿಕ್ ಮಿಕ್ಸಿಂಗ್ ಆಗುತ್ತಾ ಸಪ್ರೇಟ್ ಮಾಡ್ಬೇಕು ಸರ್?
ಕಾರ್ನೆಕ್ಸ್ ಅಂತ ಮಷಿನ್. ಹಾಂ ಸರ್, ಆಟೋಮೆಟಿಕ್ ಮಿಕ್ಸಿಂಗ್ ಇದೆ ಸರ್. ಆಟೋಮೆಟಿಕ್ ಮಿಕ್ಸಿಂಗ್ ಇದೆ. ಅಲ್ಲಿ ಇಲ್ಲೇ ಇದನ್ನ ಕಾಣುತ್ತೆ ನೋಡಿ ಸರ್, ಸ್ಪ್ರೇಯರ್ ಪಂಪು.
ನಾಜಲ್. ಹಾಂ.
ಹಾಂ, ಅಲ್ಲಿ ಪಂಪಿನಿಂದ ಆಟೋಮೆಟಿಕ್ ಸ್ಪ್ರೇ ಮಾಡುತ್ತೆ ಸರ್.
ಓ ಹೋ ಹೋ
ನಾವು ಪರ್ಮೆಂಟೇಷನ್ ಎಲ್ಲ ಇದನ್ನ ಮಾಡ್ಕೇರಿಂದ ಅಲ್ಲಿ ಒಂದು ಬ್ಯಾರಲ್ ಇಡ್ತೀವಿ ಸರ್, 200 ಲೀಟ್ರದ.
ಹಾಂ ಹಾಂ ಹಾಂ
ಆ ಬ್ಯಾರಲಲ್ಲಿ ಎಲ್ಲ ಪ್ರಮಾಣ ಹಾಕಿಬಿಡೋದು, ಆಟೋಮೆಟಿಕ್ ಮಿಕ್ಸಿಂಗ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಓ ಹೋ ಹೋ ಆಟೋಮೆಟಿಕ್ ಮಿಕ್ಸ್ ಮಾಡಿ ಪ್ಯಾಕ್ ಮಾಡ್ತದೆ.
ಆಟೋಮೆಟಿಕ್ ಮಿಕ್ಸ್ ಮಾಡಿ ಅಲ್ಲಿ ಬೇಲ್ ಪ್ಯಾಕ್ ಮಾಡಿ ಬೇಲ್ ಆಗುತ್ತೆ ಸರ್.
ಓ ಹೋ ಹೋ ಸರ್, ಸಾಮಾನ್ಯವಾಗಿ ಈಗ ನಾವು ಸೈಲೇಜ್ ತಯಾರು ಮಾಡ್ಬೇಕಂದ್ರೆ ಬ್ಯಾಗಲ್ಲಿ ತುಳಿದು ಮಾಡ್ತೀವಿ.
ಹಾಂ ಸರ್.
ಅದನ್ನ ಬಿಟ್ರೆ ಮ್ಯಾನುವಲ್ ಮಿಷಿನ್ಗಳು ಇದಾವೆ.
ಹಾಂ ಸರ್.
ಅಲ್ಲಿ ತಯಾರಾದಂಥ ಸೈಲೇಜ್ ಮೇವಿಗೂ ನಿಮ್ಮ ಹತ್ರ ತಯಾರಾಗುವಂಥ ಸೈಲೇಜ್ ಮೇವಿಗೂ ಏನು ಡಿಫ್ರೆನ್ಸ್ ಆದ್ರಿ?
ಸರ್, ಅದು ಸಾಮಾನ್ಯವಾಗಿ ತುಳಿದು ಮಾಡೋ ಮಿಷನಲ್ಲಿ 100% ಏರ್ ಕ್ಲಿಯರ್ ಆಗಿರಲ್ಲ, ಏರ್ ಇರುತ್ತೆ ಸರ್.
ಹಾಂ ರೀ. ಹ್ಞೂ
ಎಷ್ಟು ತುಳಿದ್ರೂ ಅದು ಕರೆಕ್ಟಾಗಿ ಏರ್ಲೆಸ್ ಆಗಿರಲ್ಲ, ಏರ್ ಉಳಿದಿರುತ್ತೆ.
ಹ್ಞೂ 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 ಹ್ಞೂ
ಏರ್ ಉಳಿದ ಕೂಡಲೇ ಸೈಲೇಜ್ ಕ್ವಾಲಿಟಿ ಸೈಲೇಜ್ ಬರಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಸೈಲೇಜ್ ಒಂದೊಂದು 2-3 ತಿಂಗಳಲ್ಲಿ ಕೆಟ್ಟು ಹೋಗುತ್ತೆ, ಬೋಸ್ಟ್ ಬರುತ್ತೆ.
ಹ್ಞೂ ಹ್ಞೂ
ಮತ್ತು ಈ ಮಷಿನ್ನಿಂದ ಮಾಡಿದ್ರೆ ಏರ್ 100% ಎಲ್ಲ ಏರ್ ಕ್ಲಿಯರ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೈಲೇಜ್ ಏನು ಕೆಡಲ್ಲ, ಒಂದು ವರ್ಷ 1.5 ವರ್ಷ ಇಟ್ಟರು ಸೈಲೇಜ್ ಕೆಡಲ್ಲ ಕೆಡಲ್ಲ
ಕೆಡಲ್ರಿ. ಹ್ಞೂ ಹ್ಞೂ ಸರ್, ಇದಕ್ಕೆ ಏನೇನು ಪ್ಲಾಸ್ಟಿಕ್ ಬಳಸ್ತೀರಿ ಸರ್ ಇದಕ್ಕೆ?
ಸರ್. ಇದು ರ್ಯಾಪರ್ ಅಂತ, ರ್ಯಾಪರ್ ಮಷಿನ್ ಅಂತ ಇದು.
ಹಾಂ ರೀ.
ಇದನ್ನಿದೆ ಸರ್, ಪ್ಲಾಸ್ಟಿಕ್ ಇರುತ್ತೆ.
ಹ್ಞೂ
ಒಂದು ಬಂಡಲ್ಗೆ ಏನೋ 50 kg bundle ರೆಡಿಯಾಗಿ ಬರುತ್ತಲ್ಲ ಸರ್, ಇದು 10 ಸುತ್ತು, ಅದು 10 ಸುತ್ತು, 20 ಸುತ್ತ ರೌಂಡ್ ಹಾಕತ್ತೆ ಸರ್.
ಹಾಂ ರೀ. ಓ ಹೋ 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 ಹ್ಞೂ ಹ್ಞೂ ಹ್ಞೂ
ಸಂಪೂರ್ಣ ಏರ್ಲೆಸ್ ಮಾಡಿಬಿಡತ್ತೆ, ಫ್ರೆಶ್ ಮಾಡುತ್ತೆ. ಫ್ರೆಶ್ ಮಾಡಿ ಇದು ರ್ಯಾಪರ್ ಅದಕ್ಕೆ ಸುತ್ತತ್ತೆ ಸರ್ ಬಂಡಲ್ಗೆ.
ಹ್ಞೂ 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 ಸರ್, ಇದರಿಂದ ಏನೇನು ಪ್ರಯೋಜನ ಸರ್ ಈ ರ್ಯಾಪರ್ ಮಾಡೋದ್ರಿಂದ?
ಸರ್, ಏರ್ ಲೀಕ್ ಆಗಲ್ಲ, ಹಿಡ್ಕೊಂಡ್ಬಿಡತ್ತೆ.
ಹ್ಞೂ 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 ಹ್ಞೂ
ನಾವು ಬೇಸಿಗೆಯಲ್ಲಿ ಬಿಸಿಲಲ್ಲಿ ಇಡ್ಬೋದು ಅಥವಾ ಮಳೆಗಾಲದಲ್ಲಿ ಮಳೆಯಲ್ಲಿ ಇಡ್ಬೋದು. ಈಗ ಕೆಲವೊಂದಿಷ್ಟು ಫಾರ್ಮರ್ಗೆ ಅವ್ರಿಗೆ ಡೈರಿ ಫಾರ್ಮಿಂಗ್ ಕುರಿ ಅಥವಾ ಆಡು ಎಮ್ಮೆಗೇನ ಜಾಗ ಇರಲ್ಲ ಸರ್.
ಜಾಗ ಇರಲ್ಲ. ಹೌದು ರೀ.
ಇದನ್ನ ಮೇವು ಇಟ್ಕೊಳಕ್ಕೂ ಇದನ್ನ ತೊಂದರೆ ಆಗತ್ತಲ್ಲ, ಇದನ್ನ ಹೊರಗೆ ಬಿಸಿಲಲ್ಲಿ ಇಡ್ಬೋದು.
ಹ್ಞೂ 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 ಹ್ಞೂ
ಮಳೆಯಲ್ಲಿಟ್ಟರು ಏನೂ ಪ್ರಾಬ್ಲಮ್ ಇರಲ್ಲ, ಬಿಸಿಲಲ್ಲಿ ಇಡ್ಬೋದು, ಹೊರಗೆ ಇಡ್ಬೋದು.
ಹ್ಞೂ ಹ್ಞೂ ಏನು ತೊಂದರೆ?
ಇದನ್ನ ಇದು ಇದು ಇದರಿಂದ ಯೂಸ್ ಮಾಡಿದ್ದನ್ನು ಹೊರಗೆ ಇಟ್ಟರು ಏನೂ ಪ್ರಾಬ್ಲಮ್ ಇರಲ್ಲ ಸರ್.
ಓ ಹೋ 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 ಹ್ಞೂ ಹ್ಞೂ
ಆ ಥರ ಸೇಫ್ಟಿ ಇರುತ್ತೆ. ಬಟ್ ಇದಕ್ಕೆ ತೊಂದರೆ ಅಂದ್ರೆ ಇಲಿ ಕಡಿಬಾರ್ದು ಅಷ್ಟೇ ಸರ್.
ಹಾಂ ಡ್ಯಾಮೇಜ್ ಆಗ್ಬಾರ್ದು.
ಡ್ಯಾಮೇಜ್ ಚೀಲ ಡ್ಯಾಮೇಜ್ ಆಗಬಾರ್ದು, ಆ ಥರ ನೋಡ್ಕೋಬೇಕು ಸರ್.
ಡ್ಯಾಮೇಜ್ ಆದರೆ ಏರ್ ಪಾಸ್ ಆಗ್ತದೆ.
ಹಾಂ, ಫೇಲ್ ಆಗುತ್ತೆ ಸರ್, ಏರ್ ಪಾಸ್ ಆಗಲ್ದಂಗೆ ನೋಡ್ಕೋಬೇಕು ಅಷ್ಟೇ ಸರ್.
ಹಾಂ ಸರ್, ಈಗ ಸರಾಸರಿ ಎಷ್ಟು ತಯಾರು ಮಾಡ್ತಾ ಇದ್ರಿ ಸರ್ ನೀವು?
ಸರ್, ನಾವು ಒಂದು ದಿನಕ್ಕೆ 20ರಿಂದ 25 ಟನ್ ಇದರಲ್ಲಿ ರೆಡಿ ಮಾಡ್ತೀವಿ. ಆ ಸಣ್ಣ ವಿಧಾತ ಪೋರ್ಡಿ ಅಂತ ಮಷಿನ್ ಇದೆ, ಅದ್ರ ಒಂದು ದಿನಕ್ಕೆ 10 ಟನ್ ರೆಡಿ ಮಾಡ್ತೀವಿ ಅದ್ರಲ್ಲಿ.
ಹ್ಞೂ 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 ರೀ. 10 ಟನ್ವರೆಗೂ ರೆಡಿ ಮಾಡಿ ಸರ್.
ಹಾಂ ಸರ್.
ಈಗ ಇದನ್ನ ರೈತರು ಬೇಕಂದ್ರೆ ಯಾವ ತರ ಕಳ್ಸಿಕೊಡ್ತೀರಿ?
ಹಾಂ ಸರ್.
ಏನ್ ಪ್ರೈಸಲ್ಲಿ ಕೊಡ್ತೀರಿ ಸರ್?
ಸರ್, ಇವಾಗ ಲ್ಯಾಂಡಿಂಗಲ್ಲಿ 8 ರೂಪಾಯಿ ಇದೆ ಪ್ರೈಸು.
ಹ್ಮ್ ಹ್ಮ್
ರೈತರು ಬೇಕಂದ್ರೆ ಅವರಾಗೆ 1 ಟನ್ 2 ಟನ್ ಬೇಕಾದರೆ ತೊಗೊಂಡು ಹೋಗ್ಬೋದು.
ಹ್ಮ್ ಹ್ಮ್
ಅಥವಾ ಇಲ್ಲಿ ಸರೌಂಡಿಂಗ್ 20 ಕಿಲೋಮೀಟರ್ ಸರೌಂಡಿಂಗ್ ಇದ್ದರೆ ನಾವು ಟ್ರಾನ್ಸ್ಪೋರ್ಟಿಂಗ್ ವ್ಯವಸ್ಥೆ ಮಾಡಿಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ದೂರಿಂದ ಯಾರಾದರೂ ರೈತರು ಬೇಕಾದರೆ ಅವರೇ ಟ್ರಾನ್ಸ್ಪೋರ್ಟಿಂಗ್ ವ್ಯವಸ್ಥೆ ಮಾಡ್ಕೊಂಡು ಬಂದು ತೊಗೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಯಾವಾಗಲೂ ಸ್ಟಾಕ್.
ನಮ್ಮಲ್ಲಿ ಸ್ಟಾಕ್ ಇರುತ್ತೆ ಯಾವತ್ತು. ಹಾಂ, ಯಾವತ್ತು ಸ್ಟಾಕ್ ಇರುತ್ತೆ, ಅವರು ಎಷ್ಟು ಬೇಕಷ್ಟು ಬಂದು ಒಯ್ಬೋದು.
ಈಗ ತಯಾರು ಆದ್ಮೇಲೆ ಎಷ್ಟು ದಿನಕ್ಕ ಇದನ್ನ ಬಳಕೆ ಮಾಡ್ಬೇಕು?
ಹಾಂ ಸರ್.
ನೀವು ಯಾವ ತರ ಅವ್ರಿಗೆ ಗೈಡೆನ್ಸ್ ಮಾಡ್ತೀರಿ ಸರ್?
ನಾವು ರೆಡಿ ಮಾಡಿದ ನಂತರ 40 ದಿವಸ ಇಲ್ಲೇ ಗೋಡೌನ್ದಲ್ಲಿ ಸ್ಟಾಕ್ ಮಾಡ್ಕೋತೀವಿ ಸರ್.
ಕೊಡೋದಿಲ್ರಿ?
ಹಾಂ, 40 ದಿವಸ ಒಳಗೆ ಯಾರಿಗೆ ಕೊಡಲ್ಲ.
ಹ್ಮ್ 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 ಕಾರಣ ಸರ್ 40 ದಿವಸ?
40 ದಿವಸ ಆದ ನಂತರ ಕೊಡ್ತೀವಿ ಸರ್, ಅಲ್ಲಿವರೆಗೆ ಕೊಡಲ್ಲ. ಅಂದ್ರೆ ಸರ್, ಇದು ಕಲ್ಚರು ಮತ್ತು ಬೆಲ್ಲ ಇದನ್ನ ಆಗಿರ್ತಲ್ಲ ಸರ್, ಅದು ರೆಡಿ ಆಗ್ಬೇಕಾದ್ರೆ 40 ದಿವಸ ಟೈಮ್ ತಗೋತ್ತೆ.
ಹ್ಮ್
ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಸರ್, ಉಪ್ಪಿನಕಾಯಿ ಇರತ್ತಲ್ಲ, 1 ದಿವಸ 2 ದಿವಸ ಹಾಕಿದ ನಂತರ ತಿನ್ಲಿಕ್ಕೆ ಟೇಸ್ಟ್ ಇರಲ್ಲ.
ಹ್ಮ್ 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 ಹೌದ್ರಿ,
40-45 ದಿವಸ ನಂತರ ಹಾಕಿದ್ರೆ ಯಾವ ಥರ ಟೇಸ್ಟ್ ಬರುತ್ತಲ್ಲ ಆ ಥರ ಟೇಸ್ಟ್ ಬರುತ್ತೆ ಸರ್.
ಮಾಗ್ತದ್ರಿ ಅದು. ಹ್ಮ್
ಅದಕ್ಕೋಸ್ಕರ ನಾವು 40 ದಿವಸ ಒಳಗೆ ಯಾವ ಕಾರಣಕ್ಕೂ ಕೊಡಲ್ಲ ಸರ್.
40 ದಿವಸ ಆದ್ಮೇಲೆ ಕೊಡ್ತೀರಿ ರೈತ.
40 ದಿವಸ ಆದ ನಂತರ ಮಾತ್ರ ಕೊಡ್ತೀವಿ
ಹ್ಮ್ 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 ಸರ್, ಇದನ್ನ ಯಾವ ತರ ಬಳಕೆ ಮಾಡ್ಬೇಕು ರೈತರು?
ಸರ್. ದೊಡ್ಡ ಹಸುಗಾದ್ರೆ ಆಕಳು ಅಥವಾ ಎಮ್ಮೆ ಇದ್ರೆ ಒಂದ್ ದಿನಕ್ಕೆ ಮುಂಜಾನೆ 5 ಕೆಜಿ, ಸಂಜೆಗೆ 5 ಕೆಜಿ ಕೊಟ್ರೆ ಸಾಕು ಸರ್.
ಹ್ಮ್
ಸಣ್ಣ ಮೇಕೆ ಮತ್ತು ಕುರಿ ಇದ್ರೆ 2-2 ಕೆಜಿ ಕೊಟ್ರೆ ಸಾಕು.
ಹ್ಮ್ ಹ್ಮ್
ಈಗ ಹಸುವಿಗೆ ಮತ್ತು ಮೇಕೆಗೆ ಕೊಡೋದ್ರಿಂದ ನಾವು ಇಲ್ಲಿ ಇದನ್ನಾದ್ರೂ ಕೊಡ್ತೀವಲ್ಲ ಸರ್, ಹತ್ತಿ ಕಾಳು ಹಿಂಡಿ ಮತ್ತು ಬುಸ ಏನಾದರೂ ಕೊಡ್ತೀವಲ್ಲ, ಅದನ್ನ ಪ್ರಮಾಣನ ಕಮ್ಮಿ ಮಾಡ್ಕೋಬಹುದು ಸರ್.
ಹ್ಮ್ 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 ಇದನ್ನ ಕೊಡೋದ್ರಿಂದ ಅದ್ರ ಪ್ರಮಾಣ ಕಡಿಮೆ.
ಇದನ್ನ ಕೊಡೋದ್ರಿಂದ ಅದನ್ನ ಹಾಕದೇ ಇದ್ರು ನಡೆಯುತ್ತೆ, ಹಾಕಿದ್ರು 50% ಕಮ್ಮಿ ಮಾಡ್ಕೋಬಹುದು.
ಹ್ಮ್ ಹ್ಮ್ ಇದನ್ನ ಕೊಡೋದ್ರಿಂದ ಏನೇನು ಪ್ರಯೋಜನಗಳವ್ರಿ?
ಇದ್ರ ಕೊಡೋದ್ರಿಂದ ಕನಿಷ್ಠ 25 to 35 35% ಹಾಲಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಮಿಲ್ಕಿಂಗ್ ಇದಕ್ಕೆ ಅಂದ್ರೆ 10 ಲೀಟರ್ ಹಿಂಡುತ್ತೆ ಅಂದ್ರೆ 10ರಿಂದ ಇದನ್ನ ಹಾಕೋದ್ರಿಂದ 15, 12, 15 ಲೀಟರ್ವರೆಗೆ ಹಿಂಡುತ್ತೆ.
ಹ್ಮ್ ಹ್ಮ್
ಮತ್ತು ನಾವು ಗೋಟ್ ಫಾರ್ಮ್ಗೆ ಹಾಕಿದ್ರೆ ಪ್ಯಾಟಿಂಗ್ ಚಲೋ ಬರುತ್ತೆ ಸರ್, ಚಲೋ ಬೆಳೆಯುತ್ತೆ.
ಹ್ಮ್ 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 ಇದು ಹಸುಗಳ ಆರೋಗ್ಯನೂ ಚಲೋ ಇರ್ತದೆ.
ಹಾಂ, ಹಸುಗಳ ಆರೋಗ್ಯನೂ ಚಲೋ ಇರುತ್ತೆ ಸರ್, ಮತ್ತು ಮಿಲ್ಕಿಂಗ್ ಕೆಪಾಸಿಟಿನೂ ಜಾಸ್ತಿ ಆಗುತ್ತೆ.
ಹ್ಮ್ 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 ಒಟ್ನಲ್ಲಿ ಸೈಲೇಜ್ ಬಳಸೋದ್ರಿಂದ ಉಪಯೋಗ ಐತೆ.
ಹಾಂ, ರೈತರಿಗೇನು ಒಳ್ಳೇದು ಸರ್, ಬಟ್ ಅವು ಪಶುಗಳಿಗೇನು ಹೆಲ್ತ್ಫುಲ್ ಆಗಿರ್ತಾವೆ ಸರ್.
ಹ್ಮ್
ಈಗ ನಮ್ಗೆ ಸೈಡ್ ಕೆಲವೊಂದಿಷ್ಟು ಟೈಮ್ನಲ್ಲಿ ಏಪ್ರಿಲ್ ಮೇ ಟೈಮ್ನಲ್ಲಿ ಕೊಡ್ಲಿಕ್ಕೆ ನೀರು ಸಿಗಲ್ಲ ಸರ್.
ಹ್ಮ್
ಆ ಟೈಮ್ನಲ್ಲಿ ಇದನ್ನ ಇಟ್ಕೊಂಡು ಅವ್ರು ಹೈನುಗಾರಿಕೆ ಮಾಡ್ಬೋದು ಸರ್.
ಹ್ಮ್ ಹ್ಮ್
ಕೆಲವು ನಮ್ಮಲ್ಲಿ ಏನಿರುತ್ತೆ ಸರ್, 1 ಲಕ್ಷ 1.5 ಲಕ್ಷ ಕೊಟ್ಟು ಆಕಳ ಎಮ್ಮೆ ತರ್ತಾರೆ ಸರ್.
ಹ್ಮ್
ಏಪ್ರಿಲ್ ಮೇ ಟೈಮ್ನಾಗ ನೀರು ಕೊಡ್ಲಿಕ್ಕೆ ಸಿಗಲ್ಲ, 50-60 ಸಾವಿರ ರೂಪಾಯಿಗೆ ಮಾರ್ತಾ ಇರ್ತಾರೆ ಅದ್ರನ್ನ.
ಹ್ಮ್
ಹಾಂ, ಕೆಲವೊಬ್ರು ಹಸಿ ಮೇವು ಇರಲ್ಲ, ಆ ಟೈಮ್ನಾಗ ಮೇವು ಇಲ್ಲ ಅಂತ ಹೇಳಿ ಮಾರ್ತಾ ಇರ್ತಾರೆ ಸರ್ ವಾಪಸ್.
ಕೆಲವೊಬ್ರಿಗೆ ಹಸಿ ಮೇವು ಬೆಳ್ಕೊಳಕ ಅನುಕೂಲ ಇರಲ್ಲ. ಹ್ಮ್
ಇದನ್ನೊಂದು ಸ್ವಲ್ಪ ಓದಿ ಇಟ್ಕೊಂಡು ಹಾಕ್ಯಾರ ನಾವು ಡೈರಿ ಫಾರ್ಮಿಂಗ್ ಮಾಡ್ಕೋಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಆ ಥರ ಯೂಸ್ ಮಾಡ್ಕೋಬೋದು.
ಓಕೆ ಸರ್, ನಮ್ಮ ಚಾನಲ್ ಮುಖಾಂತರ ಯಾರಾದರೂ ರೈತರು ಫೋನ್ ಮಾಡಿದ್ರೆ ಅವ್ರಿಗೆ ಮಾಹಿತಿ ನೀಡೋದಾಗ್ಲಿ, ಇದನ್ನ ಕಳ್ಸೋದಾಗ್ಲಿ ವ್ಯವಸ್ಥೆ ಮಾಡ್ತೀರ?
ಖಂಡಿತ ಮಾಡ್ತೀನಿ ಸರ್, ಮಾಡ್ತೀನಿ ಸರ್, ಖಂಡಿತ ಮಾಡ್ತೀನಿ.
Okay sir.
Okay.
ನೋಡಿದ್ರಲ್ಲ ರೈತ ಬಾಂಧವರೇ, ತಮ್ಮ ಸ್ವಂತ ಡೈರಿಗೋಸ್ಕರ ಇವರು ಸೈಲೇಜನ್ನು ತಯಾರು ಮಾಡ್ತಾ ಇದರಲ್ಲೇ ಇಂಪ್ರೂವ್ ಆದಂಥ ಯಂತ್ರಗಳನ್ನು ಬಳಸ್ಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಇವರು ಸೈಲೇಜ್ ಮೇವನ್ನು ತಯಾರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಭಾಗದಲ್ಲಿ ಸುಮಾರು ಜನ ಮೆಕ್ಕೆಜೋಳ ಬೆಳೆಯೋದ್ರಿಂದ ಇವರು ಅವ್ರ ಹೊಲಕ್ಕೆ ಹೋಗಿ ಅಲ್ಲೇ ಸೈಲೇಜನ್ನು ತಯಾರು ಮಾಡಿ ಆ ಹೊಲದವ್ರಿಗೆ ಬೇಕಂದ್ರೆ ಅವ್ರಿಗೂ ಅಲ್ಲೇ ಕೊಟ್ಟು ಮಿಕ್ಕಿದ್ದನ್ನ ಇವ್ರು ಡೈರಿಗೆ ಬಳಸ್ಕೊಂಡು ಇನ್ನೂ ಜಾಸ್ತಿ ಉತ್ಪಾದನೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಒಂದು ರೀತಿ ಉತ್ತಮವಾದಂಥ ಸೈಲೇಜ್ ಮೇವು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಆಟೋಮೆಟಿಕ್ ಆಗೋದ್ರಿಂದ ರ್ಯಾಪಿಂಗ್ ತುಂಬಾ ಚೆನ್ನಾಗ್ ಆಗ್ತದೆ, ಎಲ್ಲೂ ಕೂಡ ಲೀಕ್ ಆಗದಿರೋ ತರ ಪ್ಯಾಕಿಂಗ್ ಆಗ್ತದೆ. ಜೊತೆಗೆ 45 ದಿನವರೆಗೂ ಅವರು ಯಾರಿಗೂ ಈ ಸೈಲೇಜ್ ಬ್ಯಾಗ್ಗಳನ್ನ ಮಾರಾಟ ಮಾಡೋದಿಲ್ಲ. 45 ದಿನ ಆದ್ಮೇಲೆ ಇದನ್ನ ಮಾರೋ ವ್ಯವಸ್ಥೆ ಮಾಡ್ತಾರೆ. ಯಾಕಂದ್ರೆ ರೈತರು ತಗೊಂಡು ಹೋದ್ಮೇಲೆ ಅವರು ಕೆಲವೊಬ್ರು ಇಟ್ಟು ಬಳಸ್ತಾರೆ, ಕೆಲವೊಬ್ರು ಹಂಗೆ ಬಳಸ್ತಿರ್ತಾರೆ, ಅದು ಸಮರ್ಪಕವಾಗಿ ಬಳಕೆ ಆಗೋದಿಲ್ಲ. ಈ ರೀತಿ 45 ದಿನವರೆಗೂ ಇಟ್ಟಾಗ ಅದರಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ, ಕಲ್ಚರ್ ಇಂಪ್ರೂವ್ಮೆಂಟ್ ಆಗಿ ಅದು ಪೌಷ್ಟಿಕ ಆಹಾರವಾಗಿ ಮಾರ್ಪಾಡಾಗ್ತದೆ. ಆ ಸಂದರ್ಭದಲ್ಲಿ ನಾವು ಹಸುಗಳಿಗೆ ನೀಡಿದಾಗ ಅದರಿಂದ ಒಳ್ಳೆ ಉತ್ಪಾದನೆಯನ್ನು ಪಡಿಬಹುದು. ಈ ರೀತಿ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡು ಬಂದಿದ್ದಾರೆ. ಇಂಥ ವಿಶೇಷವಾದಂಥ ಮಾಹಿತಿ ನೀಡಿದಂಥ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ.
ನಮಸ್ಕಾರ ಸರ್.
ಸರ್ ಅವ್ರ ನಂಬರನ್ನು ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಈ ಸೈಲೇಜ್ ಬಗ್ಗೆ ಮಾಹಿತಿ ಬೇಕಾದರೂ ಮತ್ತು ನಿಮಗೆ ಈ ವಿಶೇಷವಾದಂಥ ಸೈಲೇಜ್ ಮೇವು ಬೇಕಾದರೂ ಸಂಪರ್ಕ ಮಾಡ್ರಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.